ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್ ಸುಮಾರು ದಿನ ಆಯ್ತು, ನಾಲ್ಕು ದಿನ ಆಯ್ತು ವಿಡಿಯೋ ಮಾಡ್ದೆ. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ಬೋದು, ಯಾಕಪ್ಪ ಅಂತ ಹೇಳಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಗೊತ್ತಾಗುತ್ತೆ ಯಾಕೆ ನಾನು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ. ಅದ್ರ ಬಗ್ಗೆ ಮಾತಾಡೋದಕ್ಕಿಂತ ಮೊದಲೇದಾಗಿ ಡಬ್ಲ್ಯೂ ಟಿ ಸಿ ಫೈನಲ್ ನಲ್ಲಿ ಯಾವ ರೀತಿ ಸೌತ್ ಆಫ್ರಿಕಾ ಒಂಥರ ಒನ್ ಸೈಡೆಡ್ ಮ್ಯಾಚ್ ನ ಯಾವ ರೀತಿ ಆಸ್ಟ್ರೇಲಿಯಾ ಮೇಲೆ ಮಾಡ್ತು, ಆಸ್ಟ್ರೇಲಿಯಾ ಸ್ಟ್ರೀಕ್ ನ ಯಾವ ರೀತಿ ಬ್ರೇಕ್ ಡೌನ್ ನ ಮಾಡಕ್ ಬಿಡ್ತು ಅಂದ್ರೆ ಫೈನಲ್ ನಲ್ಲಿ ಯಾವಾಗ್ಲೂ ಕೂಡ ಆಸ್ಟ್ರೇಲಿಯಾ ಮೇಲ್ಗೈ ಆಗ್ತಾ ಇತ್ತು. ಆದ್ರೆ ಸೌತ್ ಆಫ್ರಿಕಾ ಜೊತೆಗೆ ಯಾಕೆ ಅವ್ರ ಹತ್ರ ವಿನ್ ಆಗಿ ಆಗ್ಲಿಲ್ಲ? ಸೌತ್ ಆಫ್ರಿಕಾ ಆನ್ ಟಾಪ್ ಅಲ್ಲಿ ಹೋಗ್ಬಿಡ್ತು. ಆ ದಿನ ಮಾತ್ರ ಫೈನಲ್ ಅಂತೂ ಜಬರ್ದಸ್ತ್ ಪರ್ಫಾರ್ಮೆನ್ಸ್ ಮಾಡಿರೋದು. ಅದು ಯಾರ್ಯಾರು, ಅದೇ ರೀತಿ ಯಾವ ರೀತಿ ಆಯ್ತು ಆ ಫೈನಲ್ ನ ಪರ್ಫಾರ್ಮೆನ್ಸ್ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಬೇಗ ಬೇಗ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್ ಸ್ಟ್ರೇಟ್ ಹೋಗೋದಾದ್ರೆ ಡಬ್ಲ್ಯೂ ಟಿ ಸಿ ಫೈನಲ್ ನಲ್ಲಿ ಮೊದಲೇದಾಗಿ ತೆಂಬ ಬಹುಮಾ ಅದೇ ರೀತಿ ಮಾರ್ಕ್ರಮ್ ಅವರ ಜೊತೆಯಾಟ ಯಾವ ರೀತಿ ಇನ್ಕ್ರೆಡಿಬಲ್ ಆಯ್ತು. ಸೌತ್ ಆಫ್ರಿಕಾಗೆ ಮೇನ್ ಹಾಕೊಂಡು ಅವರಿಬ್ಬರ ಪಾರ್ಟ್ನರ್ಶಿಪ್ ಮೇನ್ ಆಯ್ತು ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಮಾರ್ಕ್ರಮ್ ಅವರ ಒನ್ ತರ್ಟಿ ಸಿಕ್ಸ್ ರನ್ಸ್, ಏನ್ ಲಾಸ್ಟ್ ಸಿಕ್ಸ್ ರನ್ಸ್ ಬೇಕಾಗಿರುವಾಗ ಅದು ಕೂಡ ಹೊಡಿಲಿಕ್ಕೆ ಹೋಗ್ಕೊಂಡು ಔಟ್ ಆಗಿರೋದಷ್ಟೇ ಬಿಟ್ಟು ಇಲ್ಲಿ not out innings ಆಗ್ತಿತ್ತು. ಅದು ಕೂಡ ಲಾರ್ಡ್ಸ್, ಎಸ್ ಕ್ರಿಕೆಟ್ ನ ದೊಡ್ಡ ಗ್ರೌಂಡ್ ಆಗಿರುವಂತ ಲಾರ್ಡ್ಸ್ ಅಲ್ಲಿ ಆ ರೀತಿ ಇನ್ಕ್ರೆಡಿಬಲ್ ಸೆಂಚುರಿನ ಹೊಡೆದಿರೋದು ಇಲ್ಲಿ ಮಾರ್ಕ್ರಮ್ ಅವರು. ಅದೇ ರೀತಿಯಾಗಿ sixty six runs Temba Bavuma, yes captaincy ನಾವು ಅವ್ರಿಗೆ ಇಂಜುರಿ ಆದ್ರೂ ಕೂಡ ಆ ರೀತಿ ಸ್ಟೇಬಲ್ ಹಾಕೊಂಡು ಆ ಇನ್ನಿಂಗ್ಸ್ ನ ಕಟ್ಟೋದಕ್ಕೆ ಮಾರ್ಕ್ರಮ್ ಅದೇ ರೀತಿಯಾಗಿ ತೆಂಬ ಬೌಮ ಇಬ್ರು ಕೂಡ ಕಾರಣರಾದ್ರು. ಸೌತ್ ಆಫ್ರಿಕಾಗೆ ಎರಡ್ ಎರಡ್ ನೂರ ಎಂಬತ್ತೆರಡು run, yes seventy run for seven wicket ಇತ್ತು ಆಸ್ಟ್ರೇಲಿಯಾದು. ಅಲ್ಲಿ ಮೇನ್ ಹಾಕೊಂಡು ಸ್ಟಾರ್ಕ್ ಅದೇ ರೀತಿ ಜಾಶ್ ಹೇಜಲ್ವುಡ್ ಅವರು ಯಾವ ರೀತಿ ಗೇಮ್ ನ ಈಸಿಯಾಗಿ ಸೌತ್ ಆಫ್ರಿಕಾ ಕಡೆ ಇರುವಂತ ಗೇಮ್ ನ ಅಷ್ಟು ಎಳ್ಕೊಂಡು ಹೋಗೋದು ಅವರಿಬ್ರೆ ಮೇನ್ ಹಾಕೊಂಡು. ಸ್ಟಾರ್ಕ್ ಅದೇ ರೀತಿ ಜಾಶ್ ಹೇಜಲ್ವುಡ್ ಅಂತೂ ಮೇನ್ ಹಾಕೊಂಡು ಸ್ಟಾರ್ಕ್ ಅವರು ಯಾವ ರೀತಿ ಫಿಫ್ಟೀಸ್ ನ ಹೊಡೆದಿರೋದು ಅದು ಕೂಡ ಸೌತ್ ಆಫ್ರಿಕಾ ಮೇಲೆ. ಆ ರೀತಿ strong bowling line up, Lungi Ngidi, Jansen ಅದೇ ರೀತಿಯಾಗಿ ರಬಾಡ, ಈ ಮೂರ್ ಜನರ ನಡುವೆನೂ ಕೂಡ ಆ ರೀತಿ ಸ್ಟ್ರಾಂಗ್ ಪಿಲ್ಲರ್ ಹಾಕೊಂಡು ಮೇನ್ ಹಾಕೊಂಡು ಆಸ್ಟ್ರೇಲಿಯಾ ಪರವಾಗಿ ಮೇನ್ ಆಗಿ ಬ್ಯಾಟಿಂಗ್ ಅಲ್ಲಿ ಆಟ ಆಡೋದೇ ಅವರು ಸ್ಟಾರ್ಕ್ ಅವರು ಮೇನ್ ಹಾಕೊಂಡು ಬೌಲಿಂಗ್ ಅಲ್ಲೂ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ರಬಾಡ ಅವರು ಕೂಡ ಬೌಲಿಂಗ್ ಅಲ್ಲಿ ಸೌತ್ ಆಫ್ರಿಕಾ ಪರವಾಗಿ ಐದು ವಿಕೆಟ್ ಆರು ವಿಕೆಟ್ ಅನ್ನು ಹಾಕಿರೋದು, ಲುಂಗಿ ಅವರು ಹಾಕಿರೋದು. ಬ್ರೇಕ್ ಗಳನ್ನ ಮೇನ್ ಹಾಕೊಂಡು ಮಿಡ್ಲ್ ಓವರ್ಸ್ ಅಲ್ಲಿ ಬ್ರೇಕ್ ಥ್ರೂ ಗಳನ್ನ ಹೆಚ್ಚಿನದಾಗಿ ಲುಂಗಿ ಅಂಗಿಡಿ ಅವರು ತಂದು ಕೊಟ್ಟಿರೋದು. ಒಳ್ಳೇದಾಕೊಂಡು ಸೌತ್ ಆಫ್ರಿಕಾ ಅದೇ ರೀತಿಯಾಗಿ ಇದು ಮೊದ್ಲ ಇನ್ನಿಂಗ್ಸ್ ಅಲ್ಲಿ ನೋಡ್ತಾ ಇದ್ರೆ ಸೌತ್ ಆಫ್ರಿಕಾ ಸಿಕ್ಕಾಪಟ್ಟೆ ಬಾಟಮ್ ಅಲ್ಲಿ ಕೊಚ್ಕೊಂಡಿದ್ರು. ನನ್ ಪ್ರಕಾರ ತೆಂಬ ಬೌಮ ಒಳ್ಳೆ ಕ್ಲಿಯರ್ ಕಟ್ ಪಿಕ್ಚರ್ ನ ಇಲ್ಲಿ ಚೇಸಿಂಗ್ ಮಾಡ್ಕೊಂಡು ಉತ್ತಮ ಆಯ್ಕೆ ಮಾಡ್ಕೊಂಡ್ರು ಅಂತ ಅನ್ನಿಸ್ತಾ. ಯಾಕಪ್ಪ ಅಂತ ಹೇಳಿದ್ರೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಈಸಿ ಆಗ್ತಿತ್ತು ಬ್ಯಾಟಿಂಗ್ ಗೆ. ಯಾವ ಯಾವ ರೀತಿ ಸ್ಟಾರ್ಕ್ ಅದೇ ರೀತಿಯಾಗಿ ಹ್ಯಾಸಲ್ವುಡ್ ಅವರು ಆಟ ಆಡಿದ್ರು, ಅದೇ ರೀತಿಯಾಗಿ ಸೇಮ್ ಸಿಮಿಲರ್ ಹಾಕೊಂಡು ಇಲ್ಲಿ ಸೌತ್ ಆಫ್ರಿಕಾದ ಬ್ಯಾಟರ್ಸ್ ಗಳು ಆಟ ಆಡಿದ್ರು ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಎಡಮ್ ಮಾಕ್ರಮ್ ಅವರು ಎಷ್ಟು ಎಷ್ಟು ಫೈನಲ್ ಆಯ್ತು ನೋಡೋದು, ಸೆಮಿಫೈನಲ್ ಫೈನಲ್ ಹತ್ರ ಬರೋದು, ನಾಕ್ಔಟ್ ಹಾಕೊಂಡು ಹೋಗೋದು. ಚೋಕರ್ಸ್ ಸೇಮ್ ಸೌತ್ ಆಫ್ರಿಕಾ ಯಾವಾಗ್ಲೂ ಕೂಡ ಚೋಕರ್ಸ್ ಚೋಕರ್ಸ್ ಅನ್ನುವಂಥದ್ದು ಇವಾಗ ಬ್ರೇಕ್ ಡೌನ್ ಮಾಡಿದೆ. ಈ ಒಟ್ನಲ್ಲಿ ಈ ಸೌತ್ ಆಫ್ರಿಕಾ ಏನು ಉಂಟಲ್ಲ, ಒಟ್ನಲ್ಲಿ ಬ್ಯಾಟಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡೋದಂತ ಹೌದು. ಮೊನ್ನೆ ಏನಾದ್ರು ಒಂದ್ ತ್ರೀ ಹಂಡ್ರೆಡ್ ಒಂದು ತ್ರೀ ಟ್ವೆಂಟಿ ಏನಾದ್ರು ಟಾರ್ಗೆಟ್ ಇದ್ದಿದ್ದಾರೆ ನನ್ನ ಪ್ರಕಾರ ಅದು ಕೂಡ ಚೇಸ್ ಡೌನ್ ಮಾಡಲ್ಲ, ಅಥವಾ ಒಂದ್ ಐವತ್ತನ್ನ ಹೆಚ್ಚು ಬೇಕಾಗಿದ್ದು ನನ್ನ ಪ್ರಕಾರ ಚೇಸ್ ಡೌನ್ ಮಾಡಲ್ಲ ಆಗ್ತಿರೇನೋ. ಯಾಕಪ್ಪ ಅಂತ ಹೇಳಿದ್ರೆ ಕೊನೆಯಲ್ಲಿ ಯಾರು ಕೂಡ ಬ್ಯಾಟಿಂಗ್ ಅಲ್ಲೇ ಇರ್ಲಿಲ್ಲ. ಅದಕ್ಕಾಗಿ ನನ್ನ ಪ್ರಕಾರ ಸೌತ್ ಆಫ್ರಿಕಾ ಮೇನ್ ಹಾಕೊಂಡು ಬ್ಯಾಟಿಂಗ್ ಅಲ್ಲಿ ಸ್ಟ್ರಗಲ್ ಮಾಡೋದಂತ ಹೌದು.
ಆಸ್ಟ್ರೇಲಿಯಾ ಪರವಾಗಿ ಪ್ಯಾಟ್ ಕಮಿನ್ಸ್ ಅವರು ಒಳ್ಳೆ ಮುನ್ನೂರು ವಿಕೆಟ್ಸ್ ಗಳನ್ನ ಹಾಕಿರೋದು ಟೆಸ್ಟ್ ಫಾರ್ಮೆಟ್ ಅಲ್ಲಿ ಅಂತ ಬರೋದಾದ್ರೆ. ಒಟ್ನಲ್ಲಿ ಡಬ್ಲ್ಯೂ ಟಿ ಸಿ ಫೈನಲ್ ನಂತೂ ಸೌತ್ ಆಫ್ರಿಕಾ ವಿನ್ ಹಾಕೊಂಡು ಇಪ್ಪತ್ತ ಏಳು ವರ್ಷದ ನನ್ನ ಪ್ರಕಾರ ಸ್ಟ್ರೀಕ್ ನ ಇವಾಗ ಮೇಂಟೈನ್ ಬ್ರೇಕ್ ಡೌನ್ ಮಾಡ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಒಂಥರ ಸೌತ್ ಆಫ್ರಿಕಾ ಫ್ಯಾನ್ಸ್ ಗಳಂತೂ ಸಿಕ್ಕಾಪಟ್ಟೆ ಮೇಲ್ಗಡೆ ಇರೋದಂತ ಒಂದು ಆ ರೀತಿ ಇನ್ಕ್ರೆಡಿಬಲ್ ವಿಕ್ಟ್ರಿನ ಪಡೆದುಕೊಂಡ್ಮೇಲೆ ಡಬ್ಲ್ಯೂ ಟಿ ಸಿ ಫೈನಲ್ ಅಂತ ಒಂದು WORLD TEST CHAMPIONSHIP ನ ಫೈನಲ್ ಅಲ್ಲಿ ಸೌತ್ ಆಫ್ರಿಕಾ ವಿನ್ ಆಗಿರೋ ಸಿಕ್ಕಾಪಟ್ಟೆ ಹ್ಯಾಪಿ ಮೂಮೆಂಟ್. ಯಾಕಪ್ಪ ಅಂತ ಹೇಳಿದ್ರೆ ಸೌತ್ ಆಫ್ರಿಕಾ ಒಂದೇ ಆಗಿತ್ತು ಇವಾಗ ವಿನ್ ಆಗದಿರೋದು, ಪ್ರತಿ ಬಾರಿ ಚೋಕರ್ಸ್ ಆಗ್ತಾ ಇದ್ದದ್ದು. ಇವಾಗ ಅವರು ವಿನ್ ಆಗಿರೋದ್ರಿಂದ ಎಲ್ಲ ಕೂಡ ಒಂಥರ ಸಿಮಿಲರ್ ಹಾಕೊಂಡಿದೆ. ಟ್ವೆಂಟಿ ಟ್ವೆಂಟಿ ಫೈವ್ ಎಸ್ ಈ ಬಾರಿ ಅಂತ ಸ್ಪೋರ್ಟ್ಸ್ ವರ್ಷ ಅಂತಾನೆ ಹೇಳ್ಬೋದು. ಆ ರೀತಿ ಇನ್ಕ್ರೆಡಿಬಲ್ ವರ್ಷವನ್ನ ಈ ಸ್ಪೋರ್ಟ್ಸ್ ಅಂದ್ರೆ ಕ್ರಿಕೆಟ್, ಅದೇ ರೀತಿ ವಾಲಿಬಾಲ್, ಫುಟ್ಬಾಲ್ ಎಲ್ಲ ಕಡೆ ಕೂಡ, I P L ಕಡೆ ಎಲ್ಲ ಕಡೆ ಕೂಡ ನೋಡ್ತಾರೆ. ಟ್ವೆಂಟಿ ಟ್ವೆಂಟಿ ಫೈವ್ ಅದೃಷ್ಟದ ವರ್ಷ ಸ್ಪೋರ್ಟ್ಸ್ ಗಳಿಗೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂತ ಹೇಳಿದ್ರೆ ಅದೇ ಹೇಳ್ದ್ನಲ್ಲ, ಪ್ರತಿ ಬಾರಿ ವಿನ್ ಆಗ್ತಿರೋ ಇಲ್ದೇ ಇರುವಂತ ಟೀಮ್ ಟೀಮ್ಗಳು ಕೂಡ ಇವಾಗ ವಿನ್ ಆಗಿರೋದು ಸಿಕ್ಕಾಪಟ್ಟೆ ಇನ್ಕ್ರೆಡಿಬಲ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿ ಆಗೋದಂತ ಹೌದು ಈ ರೀತಿ ಪರ್ಫಾರ್ಮೆನ್ಸ್ ಇಂದ. ಈ ಸೌತ್ ಆಫ್ರಿಕಾ ಮಾಡಿರುವಂತ ಬೆಸ್ಟ್ ಪರ್ಫಾರ್ಮೆನ್ಸ್ ಗೆ ಟೆಂಬ ಬಹುಮಾ ಅವರಂತೂ ಕೆಳಗಡೆನೆ ಇರೋದಿಲ್ಲ. ಒಂಥರ ಸಿಕ್ಕಾಪಟ್ಟೆ ಫೀಲಿಂಗ್ಸ್ ಸ್ಯಾಡ್ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಆಸ್ಟ್ರೇಲಿಯಾಗೆ ಫೀಲಿಂಗ್ ಸ್ಯಾಡ್ ಆಗ್ಲೇಬೇಕು. ಜಾಶ್ ಹೇಜಲ್ವುಡ್ ಅದೇ ಪ್ಯಾಟ್ ಕಮಿನ್ಸ್, ಸ್ಟಾರ್ಕ್ ಅವರು ಯಾವಾಗ್ಲೂ ಕೂಡ ಫೈನಲ್ ಹೋದಾಗ ಸೋಲಿಲ್ಲಾಗಿದ್ರು. ಇದು ಯಾವ ರೀತಿ ಸೋತದ ಅನುಭವ ಅವ್ರಿಗೆ ಆಗ್ಬೇಕು ಅನ್ನೋದು ಇಲ್ಲಿ ತಿಳಿಯುತ್ತೆ. ಸೌತ್ ಆಫ್ರಿಕಾ ಒಳ್ಳೇದಾಗಿ ಕ್ರಿಕೆಟ್ ಗುಡ್ ಕ್ರಿಕೆಟ್ ನ ಆಟ ಆಡ್ಕೊಂಡು ಇಲ್ಲಿ ಡಬ್ಲ್ಯೂ ಟಿ ಸಿ ಫೈನಲ್ ನ ವಿನ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಖುಷಿ ಆಗೋದಂತ ಹೌದು. ಮೇನ್ ಹಾಕೊಂಡು player of the match ಹಾಕೊಂಡು ಮಾಕ್ರಮ್ ಅವ್ರಿಗೆ ಕೊಡ್ಬೇಕು. ಆ ರೀತಿ ಇನ್ಕ್ರೆಡಿಬಲ್ ಬ್ಯಾಟಿಂಗ್ ನ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು ಒನ್ ತರ್ಟಿ ಸಿಕ್ಸ್ ರನ್ಸ್ ನ. ಒಟ್ಟನ್ ಟೆಂಬ ಬವುಮಾ ಅವರು ಕೂಡ ಒಂದ್ ಮೇಜರ್ ಹಾಕೊಂಡು ಅಲ್ಲಿ ಇಂಜುರಿ ಆದ್ರೂ ಕೂಡ ಟೀಮ್ಗೋಸ್ಕರ ಸ್ಟೆಬಿಲಿಟಿನ ತಂದ್ಕೊಟ್ಟಿರೋದು ಮಿಡ್ಲ್ ಓವರ್ಸ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಇನ್ಕ್ರೆಡಿಬಲ್ ವಿನ್ ಸೌತ್ ಆಫ್ರಿಕಾ ಅಂತಾನೆ ಹೇಳ್ಬೋದಾಗಿದೆ. ಡಬ್ಲ್ಯೂ ಟಿ ಸಿ ಫೈನಲ್ ಅಂತೂ ಸೌತ್ ಆಫ್ರಿಕಾ ವಿನ್ ಆಯ್ತು. ಇದಿಷ್ಟು ಡಬ್ಲ್ಯೂ ಟಿ ಸಿ ಫೈನಲ್ ನ ಯಾವ ರೀತಿ ವಿನ್ ಆಗಿರೋದೇ ರೀತಿಯಾಗಿ ಏನೇನೆಲ್ಲ ಆಯ್ತು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ತಿಳಿಸ್ಕೊಟ್ಟೆ. ನಿಮ್ಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ನ ಇನ್ಫಾರ್ಮೇಶನ್ ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.